ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೊತೀನಿ. ನಾನು ಆರಾಮಿದ್ದೀನಿ. ಎಲ್ಲರದು ಚಹಾ ಆತ, ಊಟ ಆತ, ಏನು ಮಾಡ್ಲಿತ್ತೀರಿ? ನನ್ನ ಕೆಲಸ ಎಲ್ಲ ಆಗಿತ್ತ. ನಂಗೆ ನೋಡಿ ಈ ಸೀರೆ ವರ್ಕ್ ಮಾಡೋದು ಬಂದಿತ್ತು. ಕುಚ್ಚು ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಇದು ಪ್ಯೂವರ್ ರೇಷ್ಮೆ ಸೀರೆ. ಇದು green and red combination ಎಲ್ಲ ಚಂದದ. ಬುಟ್ಟ ಎಲ್ಲ ಗೋಲ್ಡನ್ ಬುಟ್ಟ. ಪ್ಯೂವರ್ ರೇಷ್ಮೆ ಸಾರಿ ಇದು. ಅವ್ರು ಹೇಳಿದ್ರು, ಬಟ್ ಏನಂದರೆ ಸಿಂಪಲ್ ವರ್ಕ್ ಮಾಡಿ ಅಂತಾರೆ ಅವ್ರು. ಯಾವಾಗಿದ್ರು ಸಿಂಪಲ್ ಕುಚ್ಚು ವರ್ಕ್ ಮಾಡಿ ಅಂತ ಹೇಳ್ತಾರೆ. ಇದು ಪಲ್ಲು ನೋಡಿ, ಇದು ಭಾಳ ಚೆನ್ನಾಗಿದೆ. ರೆಡ್ ಪಲ್ಲು ಡಿಸೈನ್ ಮಾತ್ರ ಫುಲ್ ಇತ್ತು. ಈ ಥರ ವರ್ಕ್ ಮಾಡಿಕೊಟ್ಟಿದ್ದೀನಿ. ಜಸ್ಟ್ ಕುಚ್ಚು ವರ್ಕ್ ಮಾಡಿ ಅಂತ ಹೇಳ್ತಾರೆ. ಯಾವಾಗ ಆರ್ಡ್ರ್ ಕೊಟ್ಟರು ಅಷ್ಟೇ, ಅವರು ಕುಚ್ಚು ವರ್ಕ್ ಮಾಡಿ ಅಂತಾರೆ. ಯಾಕೆ ಸಾರಿ ಮಾತ್ರ ಗ್ರ್ಯಾಂಡ್ ಇರುತ್ತಲ್ಲ, ವರ್ಕ್ ಅಷ್ಟು ಗ್ರ್ಯಾಂಡ್ ಬೇಡ ಅಂತಾರೆ. ನಾ ಅಂದೆ ಅವ್ರಿಗೆ ಸ್ಟೋನ್ ವರ್ಕ್ ಎಲ್ಲ ಮಾಡಿಕೊಡ್ತೀನಿ ಅಂತಂದೆ. ಬಟ್ ಬೇಡ ಅಂದರು ಅವರು, ಇಷ್ಟೇ ಸಾಕು ಅಂತಂದರು. ಈ ಥರ ಡಿಸೈನ್ ಕಳಿಸಿದ್ರು, ಇದೇ ಥರ ಮಾಡಿ ಅಂದಿದ್ರು. ಹೆಂಗಾಗಿದೆ ಹೇಳ್ರಿ ಫ್ರೆಂಡ್ಸ್, ಇದೆಲ್ಲ ಡಿಸೈನ್ನ ಮಾಡಿದ್ದು. ಡೈಲಿ ಒಂದೊಂದು ಸಾರಿ ವರ್ಕ್ ಮಾಡ್ತೀನಿ, ತೋರಿಸ್ತೀನಿ. ಪ್ಲೀಸ್ ನಂದು ಚಾನಲ್ಲಿಗೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಆಗಿರಿ. ನಂದು ಹೊಸ ಚಾನಲ್ ಓಪನ್ ಮಾಡಿದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಗೆ ವೇಟ್ ಮಾಡ್ತಾ ಇರ್ತೀನಿ ನಾನು. ನಿಮ್ಮ ಸಪೋರ್ಟಿಂದ ನಾನು ಸ್ವಲ್ಪ ಬೆಳಿತೀನಿ. ಹೆಂಗಾಗಿದೆ ಹೇಳಿ ವರ್ಕ್? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ನಾ ಇದು ವರ್ಕ್ ಮಾಡೋದು ತೋರಿಸ್ಬೇಕು ಅಂದ್ಕೊಂಡೆ, ಬಟ್ ನಂಗೆ ಟೈಮ್ ಸಿಗಲಿಲ್ಲ. ಯಾಕಂದರೆ ಇವ್ರು ಮಾರ್ನಿಂಗ್ ತಂದು ಕೊಟ್ಟಿದ್ದರು, ಮತ್ತು ಈವ್ನಿಂಗ್ ಎಷ್ಟೊತ್ತಿದ್ರು ಬೇಕಂದಿದ್ರು, ಹೋಗಿ ಕೊಟ್ಟು ಬಂದೆ ನಾನು. ಹಿಂಗಾಗಿ ನಂಗೆ ಅದು ವರ್ಕಿಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಅದಕ್ಕೆ ಇದೊಂದೇ ವರ್ಕ್ ಮುಗಿದ ತಕ್ಷಣ ವಿಡಿಯೋ ಮಾಡಿಕೊಂಡೆ, ಇದನ್ನು ನಿಮಗೆಲ್ಲ ತೋರಿಸೋಣ ಅಂತ. Thank you for the watching my channel.